ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಹೆಬ್ಬಣಿ ಗ್ರಾಮ ಪಂಚಾಯತಿ. ಇಂದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ 10 ಹಳ್ಳಿಗಳ ಗ್ರಾಮಗಳಿಂದ ರಾಷ್ಟ್ರೀಯ ಭದ್ರತಾ ಯೋಜನೆಗಳ ಅಡಿಯಲ್ಲಿ ವಿಮೆ ಯೋಜನೆಗಳ ನೋಂದಣಿ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿವಿಧ ಗ್ರಾಮಗಳಿಂದ ಸಾರ್ವಜನಿಕರು ಆಗಮಿಸಿ ನೋಂದಣಿ ಮಾಡಿಕೊಂಡಿದ್ದಾರೆ. ಇಲ್ಲಿ ಬಂದಿರುವಂತಹ ಎಲ್ಲರೂ ಕೂಡ ತಾವು ಒಂದು ಈ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡು ನೋಂದಣಿ ಮಾಡಿಕೊಂಡು ತಮ್ಮ ಕುಟುಂಬಕ್ಕೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂತ ಮಾತುಗಳನ್ನು ಹೇಳಿ, ದಯವಿಟ್ಟು ತಮ್ಮೆಲ್ಲರಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊತಾ ಇದ್ದೀನಿ. ಈ ಒಂದು ಯೋಜನೆಯ ಬಗ್ಗೆ ತಾವು ಆದಷ್ಟು ಬೇಗನೆ ನೋಂದಣಿ ಮಾಡ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ಕೆ ಭಾಸ್ಕರ್ ಅಂತ, ನಮ್ಮ ಹೆಬ್ಬಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಇವತ್ತು ಏನಂದ್ರೆ ಈ ಕಾರ್ಯಕ್ರಮ ನಮ್ಮ ಲೀಡ್ ಬ್ಯಾಂಕು ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕು ಸಹಯೋಗದೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಏನಂದ್ರೆ ಇವತ್ತು ಇನ್ಶೂರೆನ್ಸ್ ಮಾಡಿದ್ರೆ ಬ್ಯಾಂಕ್ ಅಲ್ಲಿ ಎಲ್ಲರಿಗೂ ಅನುಕೂಲ ಆಗ್ತದೆ. ನಾವು ಇವತ್ತು ಇನ್ಶೂರೆನ್ಸ್ ಕಟ್ಟಿದ್ರೆ ನಾಳೆ ನಮ್ಮ ಮಕ್ಕಳಿಗೂ ಎಜುಕೇಶನ್ಗೆ ಅನುಕೂಲ ಆಗ್ತದೆ. ಅದೇ ರೀತಿಯಾಗಿ ನಾವು ಇದನ್ನು ಎಲ್ಲರೂ ನಮ್ಮ ಹೆಬ್ಬಣಿ ಪಂಚಾಯತಿ ವ್ಯಾಪ್ತಿಗೆ ಬರುವ 10 ಹಳ್ಳಿಗಳು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಇವಾಗ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
నాకు ఇద్దరు బిడ్డలు, ఒక మగ బిడ్డ, ఆడబిడ్డ. నా బిడ్డ బట్టలు ఉతికేకి పోయి కాలు జారి నీళ్ళు పడిపోయా. అది PMJAY insurance కట్టింటే 2 లక్షలు వచ్చింది. ఇంకోటి పిఎంది ఇంకోటి రావాల్సిందే, అది ప్రాసెస్లో ఉంది. ఆ 2 లక్షలు నాకు చాలా అనుకూలమైంది బిడ్డలు చదివించేకి అన్నిటికీ అని చెప్తా ఉన్నాను.
ಅಂತ. ನಾನು ಮುಳಬಾಗಿಲು ನಗರದ ಎಲ್ಲಾ ಬ್ಯಾಂಕಿನ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಲಹೆಗಾರ್ತಿ. ನಾವು ಎಲ್ಲಾ ವಿಲೇಜ್ಗೆ ಹೋಗಿ ಏನು ಈ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ವಿಮಾ ಪಾಲಿಸಿಯ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸ್ತೀವಿ. ಅದೇ ರೀತಿ ನಮ್ಮ ಮುಳಬಾಗಿಲಿನಲ್ಲಿ ಈಗ ಶಂಕರಪ್ಪ ಅವ್ರದ್ದು ಸೇರಿ 65ನೇ ಕ್ಲೇಮ್ ಕೋಲಾರದಲ್ಲೇ ಮುಳಬಾಗಿಲಲ್ಲಿ ಹೈಯೆಸ್ಟ್ ಬಂದಿದೆ. ಅದರಲ್ಲೇ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ದು 32 ಬಂದಿದೆ, ನಮ್ದು ಕೆನರಾ ಬ್ಯಾಂಕ್ 10 ಬಂದಿದೆ, ಯೂನಿಯನ್ ಬ್ಯಾಂಕ್ 5 ಬಂದಿದೆ, ಆಮೇಲೆ ಬ್ಯಾಂಕ್ ಆಫ್ ಬರೋಡ 5 ಬಂದಿದೆ. ಈ ತರ ನಮ್ಮ ಮುಳಬಾಗಿಲಿನಲ್ಲಿ 31 ಬ್ಯಾಂಕ್ ಇದೆ. 31 ಬ್ಯಾಂಕ್, ಪ್ರತಿಯೊಂದು ಬ್ಯಾಂಕ್ ಅಲ್ಲಿ ಅವರು ಈ ತರ ಇನ್ಶೂರೆನ್ಸ್ ಮಾಡಿಸಿದ್ರೆ ನಾವು ಹೋಗಿ PDO ಅವರಿಗೆ ಖುದ್ದಾಗಿ ನಾವು ಕೇಳಿ, ಸರ್ ನಿಮ್ದ್ರಲ್ಲಿ ಯಾವಾಗ್ಲೂ ಈ ತರ ಇನ್ಶೂರೆನ್ಸ್ ಮಾಡಿಸಿದ್ದು ಅವ್ರಿಗೆ ಏನಾದ್ರು ಆಗಿ ಅವ್ರೇನಾದ್ರೂ ಸಾವನ್ನಪ್ಪಿದ್ರೆ ನಮ್ ಗಮನಕ್ಕೆ ತಗೊಂಡ್ಬನ್ನಿ ಅಂತ ಹೇಳ್ತೀವಿ. ಅವ್ರು ತಗೊಂಬಂದ್ರೆ ನಾವು ಕ್ಲೈಮ್ಗೆ ಏನು ಬೇಕಾಗಿಲ್ಲ. ಅವರು ಬರೀ 436 ವರ್ಷಕ್ಕೊಂದು ಸತಿ ಪ್ರತಿ ವರ್ಷ ಮೇ ತಿಂಗಳಲ್ಲಿ 21ರಿಂದ 30 ತಾರೀಕು ಒಳಗಡೆ ಕಟ್ಟಾಗುತ್ತೆ. ಅಂದ್ರೆ ಒಂದ್ಸತಿ ಆಟೋ ಡೆಬಿಟ್ ಅಂತ ಆದ್ರೆ ಪ್ರತಿ ವರ್ಷ ಅವ್ರ ಖಾತೆಯಲ್ಲಿ ಕಡಿತ ಆಗ್ತಾ ಇರುತ್ತೆ, ಆಟೋ ಡೆಬಿಟ್ ಆಗ್ತಾ ಇರುತ್ತೆ. ಅವ್ರು ಪ್ರತಿ ಸತಿ ಬ್ಯಾಂಕ್ ಹೋಗಿ ಕಟ್ಟುವಷ್ಟು ಏನು ಇರೋದಿಲ್ಲ. ಅವರ ಅಮೌಂಟ್ ಖಾತೆಯಲ್ಲಿ ಇದ್ರೆ ಅದೇ ಆಟೋ ಡೆಬಿಟ್ ಆಗ್ತಾ ಇರುತ್ತೆ. ಸಣ್ಣ ಅಮೌಂಟ್ 436 ರೂಪಾಯಿ ಒಂದು 10 ವರ್ಷದ ಕಟ್ಟರೆ ಕೂಡ ಅವ್ರು 4360 ರೂಪಾಯಿ ಆಗುತ್ತೆ. ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ 2 ಲಕ್ಷ ಬರುತ್ತೆ. ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರೆ 4 ಲಕ್ಷನೂ ಬರುತ್ತೆ ಅವರಿಗೆ. ಯಾಕಂದ್ರೆ ಇದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ತುಂಬಾ ಕಡಿಮೆ ಅಂದ್ರೆ ಕಡಿಮೆ ದುಡ್ಡಿನಲ್ಲಿ ವಿಮೆ ಪಾಲಿಸಿ ಎಲ್ಲಾ ಬಡಬಗ್ಗರು, ಎಲ್ಲಾ ರೈತ ಬಾಂಧವರು, ಎಲ್ಲಾ ಮಹಿಳೆಯರು, ಏನು ಒಂದು ಬಡತನ ರೇಖೆಯಲ್ಲಿ ಇರ್ತಾರೆ ಎಲ್ಲರೂ ಮಾಡಿಸ್ಕೊಳ್ಳೋ ಉದ್ದೇಶದಿಂದ ಈ ಸ್ಕೀಮ್ ನ ತಗೊಂಡ್ಬಂದು ಸುಮಾರು 10 ವರ್ಷ ಆಗಿದೆ. ಆದ್ರೂ ಇನ್ನ ಎನ್ರೋಲ್ಮೆಂಟ್ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ತಾನೆ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಸೆಂಟ್ರಲ್ ಗೌರ್ಮೆಂಟ್ ಜಾರಿಗೆ ತಂದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ನೋಂದಣಿ ಮಾಡಿಕೊಳ್ಳಿ. ನಿಮ್ಮೂರಲ್ಲಿ ಯಾವ್ದಾದ್ರು ಡೆತ್ ಆದ್ರೆ ನಮ್ಮ ಬ್ಯಾಂಕ್ ಮ್ಯಾನೇಜರ್ಗಾಗ್ಲಿ, ಇಲ್ಲ PDOಗಾಗ್ಲಿ, ಇಲ್ಲ ನಿಮ್ಮೂರಿಗೆ ವಾಟರ್ ಮ್ಯಾನ್ ಇರ್ತಾರೆ, ಅವ್ರ ಗಮನಕ್ಕೆ ತಗೊಂಬಂದ್ರೆ ಅವ್ರು ನಮ್ ಗಮನಕ್ಕೆ ತಗೊಂಡ್ಬರ್ತಾರೆ. ಅದು ಏನಿಲ್ಲ, ಅವ್ರೊಂದು death certificate, Aadhaar card, PAN card ಕೊಟ್ರೆ, ರೆಡಿ ಕೊಟ್ರೆ ಅವ್ರಿಗೆ 30ರಿಂದ 60 ದಿನ ಒಳಗಡೆ ಅವ್ರ ಖಾತೆಗೆ ಏನ್ ಅಕೌಂಟ್ ಕೊಟ್ಟಿರ್ತಾರೆ ಅವ್ರ ಖಾತೆಗೆ ಅಮೌಂಟ್ ಜಮಾ ಆಗುತ್ತೆ. ಆಮೇಲೆ ದಯವಿಟ್ಟು ಇದು ಮಾಡಿಸ್ಕೊಳ್ಳೋವಾಗ ಎಲ್ಲರೂ ಬ್ಯಾಂಕಿಗೆ ನಾಮಿನಿ ಕೊಡಿ. ಅವ್ರ ನಾಮಿನಿಗೆ ಅಮೌಂಟ್ ಡೈರೆಕ್ಟ್ ಆಗಿ ಕ್ರೆಡಿಟ್ ಆಗುತ್ತೆ. ಈ ಮೂಲಕ ನಾನು ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಂದ್ರೆ PDO sir ಅವರಿಗೆ, ನಮ್ಮ ಬ್ಯಾಂಕ್ ವ್ಯವಸ್ಥಾಪಕರಿಗೆ thanks ಹೇಳ್ತೇನೆ. ನಾಮಿನಿ ಅನ್ನೋದು ಏನಂದ್ರೆ ಅಕೌಂಟ್ ಓಪನ್ ಮಾಡಿದಾಗ ಬರೀ ಒಂದೇ ಒಂದು ಇತ್ತು, ಅಂದ್ರೆ ಒಬ್ರಿಗೆ ಮಾತ್ರ ಕೊಡೋದು. ಈಗ ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು SB ಅಕೌಂಟ್ಗೆ 4 ಜನನ್ನ ನಾಮಿನಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ 4 ಜನ ಅಂತಾರೆ, ಒಬ್ಬ ತಾಯಿಗೆ 4 ಜನ ಮಕ್ಕಳು ಇರ್ತಾರೆ. 4 ಜನ ಮಕ್ಕಳಲ್ಲಿ 4 ಜನ ಮಕ್ಕಳದ್ದು ಕೊಡ್ಬೋದು, ಅಣ್ಣ ತಂಗಿದು ಕೊಡ್ಬೋದು, ಅಕ್ಕದು ಕೊಡ್ಬೋದು, ಆಮೇಲೆ ಅವ್ರ ಅಂಕಲ್, ದೊಡ್ಡಪ್ಪ, ಚಿಕ್ಕಪ್ಪ, 4 ನಾಮಿನಿ ಕೊಡ್ಬೋದು. ಇದಕ್ಕೆ ಮುಂಚೆ ಒಂದೇ ಒಂದಿತ್ತು, ಈಗ ಒಂದು SB ಅಕೌಂಟ್ಗೆ 4 ನಾಮಿನಿ ಕೊಡ್ಬೋದು. ನೀವು ನಾಮಿನಿ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಬ್ಯಾಂಕ್ ಹೋಗ್ಬಿಟ್ಟು ನಾಮಿನಿ ಕೊಡಿ. ನಾಮಿನಿ ಕೊಟ್ರೆ ನೀವು ಯಾವುದೇ ರೀತಿ ಈಗ ಗವರ್ಮೆಂಟ್ ಇಂದ ಏನೇ ಸೌಲಭ್ಯ ಬರ್ಲಿ, ಇಲ್ಲ ನಿಮ್ ಖಾತೆಯಲ್ಲಿ ದುಡ್ಡು ಇರುತ್ತೆ, ಈಸಿಯಾಗಿ ಕ್ಲೈಮ್ ಮಾಡ್ಬೋದು. ನಾಮಿನಿ ಯಾಕೆ ಕೊಡ್ಬೇಕಂದ್ರೆ ಈಗ ನಿಮ್ ತದನಂತರ ನಿಮ್ಮ ಖಾತೆಯಲ್ಲಿ ಅಮೌಂಟ್ ಇರುತ್ತೆ, ಅದು ಯಾರು ಕೊಡ್ಬೇಕು? ನೀವು ಒಬ್ಬರನ್ನ ನೇಮಕ ಮಾಡಬೇಕು. ನೇಮಕ ಅಂದ್ರೆ ನನ್ನ ಸತ್ತ ಮೇಲೆ ಆ ದುಡ್ಡು ನನ್ನ ಮಗಳಿಗೋ, ಇಲ್ಲ ಮಗನಿಗೋ, ಇಲ್ಲ ಮೊಮ್ಮಗನಿಗೋ, ಇಲ್ಲ ನನ್ನ ಸೊಸೆಗೋ, ಇಲ್ಲ ನನ್ನ ಅಣ್ಣಗೋ, ನನ್ನ ತಂಗಿಗೋ ಕೊಡಿ ಅಂತ ಒಂದು ನೀವು ಡಿಕ್ಲರೇಷನ್ ಬದುಕಿದ್ದಾಗೆ ಕೊಟ್ರೆ ಅದು ಈಸಿ ಆಗುತ್ತೆ ಬ್ಯಾಂಕ್ ಅವ್ರಿಗೆ. ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ವಂಶವೃಕ್ಷ ತಗೊಂಡ್ಬನ್ನಿ, ನೀವ್ ಎಷ್ಟು ಜನ ಇದ್ದೀರಾ ಅಷ್ಟು ಜನದ್ದು ಆಧಾರ್ ಕಾರ್ಡ್ ತಗೊಂಡ್ಬನ್ನಿ ಅಂತ ಬ್ಯಾಂಕ್ ಅವ್ರು ಹೇಳ್ತಾರೆ. ಅದು ಗವರ್ಮೆಂಟ್ ಇಂದ ಏನ್ ರೂಲ್ಸ್ ಇದೆ ಅದು ಹೇಳ್ತಾರೆ. ಅದಕ್ಕೆ ನೀವೇ ಬದುಕಿದ್ದಾಗೆ ನೀವು ನಾಮಿನಿ ಅಂತ ಒಂದು ಕೊಟ್ಬಿಟ್ರೆ ನಾಳೆ ನಾವ್ ಇರ್ತೀವ ನಮಗೂ ಗೊತ್ತಿಲ್ಲ, ನಾಳೆ ನಮ್ಗೆ ಏನಾದ್ರೂ ಆದ್ರೆ ನಮ್ಮ ನಾಮಿನಿಗೆ ಈಸಿ ಆಗುತ್ತೆ. ದಯವಿಟ್ಟು ಎಲ್ಲರೂ ನಾಮನಿರ್ದೇಶನ ಮಾಡಿಕೊಳ್ಳಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೇನೆ.